ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇಂದಿನ ದಿವಸ ಒಬ್ಬ ವೈಷ್ಣವನಾದವನು ಮುಖ್ಯವಾಗಿ ವರ್ಷದಲ್ಲಿ ಒಂದು ಸಲ ಆದರೂ ಕನಿಷ್ಠ ಪಕ್ಷ, ಅನೇಕ ಸಲ ಹಾಕಿಸ್ಕೊಳ್ಬೇಕು, ಕನಿಷ್ಠ ಪಕ್ಷ ಒಮ್ಮೆಯಾದರೂ ಅವಶ್ಯವಾಗಿ ಧಾರಣೆ ಮಾಡಬೇಕಾದದ್ದು ಈ ತಪ್ತ ಮುದ್ರೆಗಳನ್ನು. ತಪ್ತ ಮುದ್ರೆ ಅನ್ನೋ ಶಬ್ದಕ್ಕೆ ಏನರ್ಥ? ತಪ್ತ ಅಂದ್ರೆ ಬೆಂಕಿಯಲ್ಲಿ ಕಾಯಿಸಿದ್ದಕ್ಕೆ ತಪ್ತ ಅಂತ ಕರೀತಾರೆ. ಯಾವುದನ್ನು ಕಾಯಿಸಿರ್ತಾರೆ? ಸುದರ್ಶನ ಹೋಮ ನಡೀತಾ ಇರುತ್ತೆ. ಆ ಹೋಮದಲ್ಲಿ ಶಿಷ್ಯರೆಲ್ಲ ತಾವು ಚಕ್ರ ಮತ್ತೆ shanka ಎರಡು ಮುದ್ರೆಗಳನ್ನ ತಾವು ಚೆನ್ನಾಗಿ ಕಾಯಿಸಿ ಯತಿಶ್ರೇಷ್ಠರಿಗೆ ಕೊಡ್ತಾ ಇರ್ತಾರೆ. ಯತಿಗಳ ಕೈಲಿ ತಪ್ತ ಮುದ್ರೆಗಳನ್ನ ನಾವು ಹಾಕಿಸ್ಕೊಳ್ತಾ ಇರ್ತೀವಿ, ಹೋಗಿ ನಮಸ್ಕಾರ ಮಾಡಿ. ಈ tapta mudra dharane ಅನ್ನೋ ಕಾರ್ಯಕ್ರಮ ಏನಿದೆ, ಇದಕ್ಕೆ ತುಂಬ ಮಹತ್ವವನ್ನ ವೈಷ್ಣವರು ಕೊಟ್ಟಿದ್ದಾರೆ. ಎಲ್ಲ ವೈಷ್ಣವರು ಅವಶ್ಯವಾಗಿ ವರ್ಷಕ್ಕೆ ಒಮ್ಮೆ ಆದರೂ ಕೂಡ, ಅದು ವಿಶೇಷವಾಗಿ ಈ ಚಾತುರ್ಮಾಸ್ಯದ ಹಿಂದೆ ಬರುವಂತಹ ಏಕಾದಶಿ ಏನಿದೆ, ಆ ಏಕಾದಶಿಯ ದಿವಸ ವಿಶೇಷವಾಗಿ ಅದರ ಆಚರಣೆ ಅನ್ನೋದು ಬಂದಿದೆ. ಅದು ಶುಭ ದಿನದಲ್ಲಿ ತಪ್ತ ಮುದ್ರೆಯನ್ನು ಧರಿಸಬೇಕು ಅಂತಿದೆ ಗುರುಗಳ ಕೈಲಿ. ಆ ನಿಟ್ಟಿನಲ್ಲಿ ಶುಭ ದಿನ ಏಕಾದಶಿ ದಿನ, ಹಾಗಾಗಿ ಏಕಾದಶಿ ದಿವಸ ಈ ತಪ್ತ ಮುದ್ರೆಯನ್ನು ಧರಿಸುವಂತ ಕ್ರಮ ಬಂದಿದೆ. ಮುಖ್ಯವಾಗಿ ಈ ತಪ್ತ ಮುದ್ರಾಧಾರಣವನ್ನ ಮೊದಲನೇದಾಗಿ ಈ madhwa ಸಿದ್ಧಾಂತವನ್ನ ಗಮನಿಸಿದಾಗ ಯಾವ ಗುರುಗಳು ಈ ತಪ್ತ ಮುದ್ರೆಯನ್ನ ಕೊಟ್ಟಿದ್ದಾರೆ, ಯಾರಿಗೆ ಧಾರಣೆ ಮಾಡಿಸಿದ್ದಾರೆ ಅಂದಾಗ madhwa ವಿಷಯದಲ್ಲೇ madhwacharyaru ತಮ್ಮ ಶಿಷ್ಯರಿಗೆಲ್ಲ ತಪ್ತ ಮುದ್ರಾಧಾರಣವನ್ನ ಮಾಡಿದ್ರು ಅಂತ ಹೇಳ್ತಾರೆ. ತಪ್ತ ಮುದ್ರಾಧಾರಣವನ್ನ ಮಾಡಿದ್ದು ಅಂದ್ರೆ ಆ ಕಾರ್ಯಕ್ರಮವನ್ನು ನಡೆಸಿ ಎಲ್ಲರಿಗೂ ದೀಕ್ಷೆಯನ್ನ ಕೊಟ್ಟರು ಅಂತ ಅರ್ಥ. ಅವರು ತಪ್ತ ಮುದ್ರೆಗಳನ್ನ ಧಾರಣೆ ಮಾಡಿದ್ದಾರೆ ನಿಜ, ಬೇರೆಯವ್ರಿಗೂ ತಪ್ತ ಮುದ್ರೆಗಳನ್ನ ಹಾಕಿದ್ದಾರೆ. ಎರಡು ಅರ್ಥದಲ್ಲಿ ಆ ಭಾಗ ಹೀಗಿದೆ: ಸಜ್ಜನಾನ್ ಸಹ ಮಹಾದರೇಣ ನೃನ್ ಪಾಪಿನಾಂ ಪ್ರಕೃತಿತೋ ಪ್ರಿಯಾಕೃತಿ ದಾರುಣಾಘಗಣಧಾರಣಂ ಸ್ಮ ಸಗ್ರಾಹಯತ್ಯಪಿ ಸುದರ್ಶನದ್ವಯಂ ಅಂತ ಹೇಳಿದ್ದಾರೆ. ಎರಡು ರೀತಿ ಸುದರ್ಶನವನ್ನ madhwacharyaru ಶಿಷ್ಯರಿಗೆ ಕೊಟ್ರಂತೆ. ಒಂದು ಸುದರ್ಶನ ಅಂದ್ರೆ ಒಳ್ಳೆಯ ದರ್ಶನ, ದೇವರ ದರ್ಶನವನ್ನ ಮಾಡಿಸುವಂತಹ ಸರ್ವಮೂಲ ಗ್ರಂಥ, ಅಂದ್ರೆ ಶಾಸ್ತ್ರವನ್ನ ಕೊಟ್ರು. ಸುದರ್ಶನ ಅಂತ ಶಾಸ್ತ್ರಕ್ಕೆ ಹೆಸರು, ಅದನ್ನ ಕೊಟ್ರು. ಮತ್ತೊಂದು ಸುದರ್ಶನ ಅಂದ್ರೆ ಎಲ್ಲೆಲ್ಲಿ ತಾವು ಹೋಗ್ತಾ ಇದ್ರು ಅಲ್ಲಿ ಯೋಗ್ಯರಾದ ಸಾತ್ವಿಕರಿಗೆ, ಯಾರಿಗೆ ಶಾಸ್ತ್ರವನ್ನ ಓದ್ಲಿಕ್ಕೆ ಹಕ್ಕಿದೆಯೋ ಅಂಥವರಿಗೆ ದೀಕ್ಷೆಯನ್ನ ಕೊಟ್ಟರು, ಸುದರ್ಶನ ಚಕ್ರವನ್ನ ಧಾರಣೆ ಮಾಡಿಸಿದ್ರು. ಅಂದ್ರೆ ತಪ್ತ ಮುದ್ರಾಂಕನವನ್ನ ಮಾಡಿದ್ದಾರೆ ಅಂತ ಅರ್ಥ. ಈ ರೀತಿ madhwa ವಿಜಯದಲ್ಲಿ ಉಲ್ಲೇಖ ಮಾಡಿದ್ದಾರೆ. madhwacharyaru ತಪ್ತ ಮುದ್ರಾಧಾರಣೆಯನ್ನ ಜನರಿಗೆಲ್ಲ ಆಗುವಂತೆ ಮಾಡಿದ್ದಾರೆ. ಅಲ್ಲೂ ಕೂಡ ವಿವರಿಸ್ತಾ ಆ ಶ್ಲೋಕಕ್ಕೆ ವ್ಯಾಖ್ಯಾನದಲ್ಲಿ ಒಬ್ರು ಹೇಳ್ತಾರೆ, ಯಾಕೆ ತಪ್ತ ಮುದ್ರಾಧಾರಣೆಯನ್ನು ಮಾಡಿಸ್ಕೊಳ್ಬೇಕು ಅಂದ್ರೆ ಅಲ್ಲಿ ಗೊತ್ತಾಗಿದ್ದೇನು ಆ ಶ್ಲೋಕದಿಂದ ನಾರಾಯಣ ಪಂಡಿತಾಚಾರ್ಯ ಏನ್ ತಿಳಿಸ್ತಾ ಇದ್ದಾರೆ ಅಂದ್ರೆ, ಈ ತಪ್ತ ಮುದ್ರೆಯನ್ನ ಧರಿಸ್ತಾ ಇದ್ರೆ ಅವನಿಗೆ ಶಾಸ್ತ್ರ ಓದ್ಲಿಕ್ಕೆ ಹಕ್ಕೇ ಇಲ್ಲ. ಹಾಗಾಗಿ ಪ್ರತಿಯೊಬ್ಬ ಸಾತ್ವಿಕ ತಾನು ಶಾಸ್ತ್ರಾಧ್ಯಯನ ಮಾಡ್ಬೇಕು ಅಂದ್ರೆ ವೈಷ್ಣವನಾಗಿದ್ದು ತಾನು ಈ ತಪ್ತ ಮುದ್ರೆಯನ್ನ ಧರಿಸಲೇಬೇಕು. ಇಲ್ಲ ಅಂದ್ರೆ ಅವನಿಗೆ ಶಾಸ್ತ್ರ ಓದ್ಲಿಕ್ಕೆ ಅಧಿಕಾರ ಇಲ್ಲ. ಅದಕ್ಕೋಸ್ಕರನೇ madhwacharya ಮೊದಲು ದೀಕ್ಷೆ ಕೊಟ್ಟು ಆಮೇಲೆ ಶಾಸ್ತ್ರ ಉಪದೇಶವನ್ನ ಮಾಡ್ತಾ ಇದ್ರು. ಈ ನಿಟ್ಟಿನಲ್ಲಿ ತಪ್ತ ಮುದ್ರೆಯನ್ನ ಧರಿಸೋದು ಶಾಸ್ತ್ರ ಅಧಿಕಾರ ಸಿದ್ಧಿಗೋಸ್ಕರ ಅಂತ ಇದು ಒಂದು ಪ್ರಮುಖವಾದ ಕಾರಣ. ಅಷ್ಟೇ ಅಲ್ಲ, ಕೂರ್ಮ ಪುರಾಣದಲ್ಲಿ ಒಂದು ಮಾತಿದೆ, ಈ ತಪ್ತ ಮುದ್ರೆಯನ್ನು ಧರಿಸೋದು ಒಂದು ದೀಕ್ಷೆ ಅಂತೆ ಒಬ್ಬ ಮನುಷ್ಯನಿಗೆ. ಇದು ಹೇಗೆ ಅಂದ್ರೆ, ಒಬ್ಬಳನ್ನ ಪತಿವ್ರತಾಸ್ತ್ರಿ ಅಂತ ಹೇಗೆ ಕಂಡು ಹಿಡಿಯೋದು? ಕಾಲ್ಗೆಜ್ಜೆಯನ್ನು ಹಾಕೊಂಡಿರ್ಬೇಕು, ಬಳೆಯನ್ನು ಹಾಕೊಂಡಿರ್ಬೇಕು, ಕುಂಕುಮಾದಿಗಳನ್ನು ಧರಿಸಿರ್ಬೇಕು. ಅದೇ ರೀತಿ ಒಬ್ಬ ವೈಷ್ಣವ ಅಂತ ಹೇಗೆ ಗುರುತು ಹಿಡಿಯೋದು ಅಂದ್ರೆ ತಪ್ತ ಮುದ್ರೆಗಳನ್ನ ಧರಿಸಿರ್ಬೇಕು. ಅವನ ಬಾಹುಮೂಲಗಳು ಅದನ್ನ ಎಲ್ಲಿ ಧರಿಸ್ಬೇಕು ಅಂತನೂ ಇದೆ. ಭುಜದ ಮೇಲ್ಭಾಗ ಏನಿದೆ ಅಲ್ಲಿ ಧರಿಸ್ಬೇಕು. ಎದೆ ಭಾಗಕ್ಕೂ ಹಾಕಿಸ್ಕೊಳ್ಳೋದಿದೆ. ಅದು ಐದು ಮುದ್ರೆ, ಎರಡು ಮುದ್ರೆ, ಒಂದು ಮುದ್ರೆ, ಹೀಗೆ ಭೇದಗಳು ಇದೆ. ಅದನ್ನು ಮುಂದಕ್ಕೆ ನಾವು ನೋಡ್ತೀವಿ. ಅಂತೂ ಭುಜ ಮೂಲ ಮೇಲ್ಭಾಗದ ಭುಜ ಏನಿದೆ ಅಲ್ಲಿ ಚಕ್ರ ಶಂಖಗಳನ್ನ, ಬಲ ಭುಜಕ್ಕೆ ಚಕ್ರವನ್ನ, ಎಡ ಭುಜಕ್ಕೆ ಶಂಖವನ್ನ ಧರಿಸೋದಿದೆ. ಇದನ್ನ ಧರಿಸಿದ್ರೆ ಆಗ ಒಂದು ವೈಷ್ಣವ ಅಂತ ಗುರುತು ಸಿಗತ್ತಂತೆ. ಹಾಗಾಗಿ ಒಬ್ಬ ಪತಿವ್ರತಾ ಸ್ತ್ರೀಗೆ ಹೇಗೆ ಗೆಜ್ಜೆ ಮೊದಲಾದವುಗಳು ಭೂಷಣನೋ, ಆದ್ರಿಂದಲೇ ಅವಳು ಪತಿವ್ರತೆ ಅಂತ ಹೇಗೆ ಗೊತ್ತಾಗತ್ತೋ, ಒಬ್ಬ ವೈಷ್ಣವ ಅಂತ ಗೊತ್ತಾಗ್ಬೇಕು ಅಂದ್ರೆ ವಿಶೇಷವಾಗಿ ತಪ್ತ ಮುದ್ರೆಗಳನ್ನು ಧರಿಸ್ಬೇಕು ಅಂತ. ನಿತ್ಯ ತಪ್ತ ಮುದ್ರೆ ಅಂತಿಲ್ಲ, ನಿತ್ಯ ಯಾವುದನ್ನು ಧರಿಸ್ತೀವಿ ನಾವು? ಗೋಪಿಚಂದನದಿಂದ ನಾವು ಧರಿಸ್ತೀವಿ. ಅಲ್ಲಿ ಮುದ್ರೆಯನ್ನ ಗೋಪಿಚಂದನವನ್ನು ಸೇರಿಸಿ ಕೊನೆಗೆ ಮುದ್ರಾಲಾಂಛನವನ್ನು ನಾವೇ ಮಾಡ್ಕೊಳ್ತೀವಿ. ಅದೇ ತಪ್ತ ಮುದ್ರೆಗಳನ್ನೋದು ಶಾಶ್ವತವಾಗಿ ಒಮ್ಮೆ ತಪ್ತವಾದ ಮುದ್ರೆಯನ್ನು ಧರಿಸಿದಾಗ ಅದು ಇಡೀ ವರ್ಷ ಕಾಣಿಸೋ ಹಾಗೆ ಚೆನ್ನಾಗೇ ಬೀಳ್ಬೇಕಂತೆ. ಏನೋ ಸ್ವಲ್ಪ ಹೀಗೆ ತಾಕ್ತು ಅಂದ್ರೆ ಇಲ್ಲ, ಚೆನ್ನಾಗೇ ಬೀಳಿಸ್ಕೊಂಡ್ ಬರ್ಬೇಕಂತೆ. ಯಾಕೆಂದ್ರೆ ಆ ತಾಪ ಏನಿದೆಯಲ್ಲ, ಆ ಹೋಮ ನಡೆದಾಗ ಆ ಹೋಮದಲ್ಲಿ ಚೆನ್ನಾಗಿ ಕಾಯಿಸಿರ್ತಾರೆ, ಅದ್ರ ತಾಪ ನಮಗ್ ಬಿತ್ತು ಅಂದ್ರೆ ನಮ್ಮ ಪಾಪಗಳೆಲ್ಲ ಸುಟ್ಟೋಗತ್ತೆ. ಅದನ್ನ ತಾಪ ಆಗ್ಬೇಕು. ತೀರಾ ತಾಪ ಆಗ್ದೇನೆ ತಣ್ಣಗೆ ಹಾಕಿಸ್ಕೊಂಬಂದ್ರೆ ಉಪಯೋಗ ಇಲ್ಲ. ಎಷ್ಟೋ ಜನ ಹೆದರ್ಕೊಂಡು ಹಿಂದೆ ಕೊಡೋಗ್ಬಿಡ್ತಾರೆ. ಸ್ವಾಮಿಗಳೇನ್ ಮಾಡ್ತಾರೆ, ಪಾಪ ಅಯ್ಯೋ ಇರ್ಲಿ ಅಂತ ಹೇಳಿ ತಾವು ತಮ್ಮ ಕೈಗೆ ಒತ್ಕೊಂಡು ಬಟ್ಟೆಗೆ ಹಾಕೊಂಡು ತಣ್ಣಗಿರೋ ಬಟ್ಟೆಗೆ ಕೊನೆಗೆ ಹಾಕ್ತಾರೆ. ಆದ್ರೆ ಹಾಗಲ್ಲ, ತಾಪ ಆಗ್ಬೇಕು. ಒಂದು ದಿವಸ ಒಂದು ಕ್ಷಣ ತಾಪ ಅಷ್ಟೇ ಅದು. ಆದ್ರೆ ಆ ತಾಪದಿಂದ ಇಡೀ ವರ್ಷ ಮಾಡಿದ ಪಾಪಗಳು ಕಳೆಯುತ್ತೆ. ಹಾಗಾಗಿ ಇಷ್ಟೆಲ್ಲ ಉತ್ತಮ ಫಲ ಇದೆ. ಅಷ್ಟೇ ಅಲ್ಲ, ಇನ್ನೊಂದು ಮುಖ್ಯವಾಗಿ ನಮ್ಮ ತಲೆಗೆ ಬರ್ಬೇಕಾಗಿದ್ದು, ಈಗ ಮಠಗಳಿಗೆ ಹೋಗಿರ್ತೀವಿ, ಅದು ಕೂಡ ಆಷಾಢ ಏಕಾದಶಿ ಹೋಗಿರ್ತೀವಿ.
ಶ್ರೀಪಾದಂಗಳವರು ಅನೇಕರಿಗೆ ತಪ್ತ ಮುದ್ರೆಯನ್ನ ಹಾಕ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಹೋಗೋರು ಏನ್ ಮಾಡ್ತಾರೆ, ಬಿದ್ದಿಲ್ಲ ಬಿದ್ದಿಲ್ಲ ಸರಿಗೆ ಅಂತ ಹೇಳಿ ಒಮ್ಮೆ ಹಾಕಿಸ್ಕೊಂಡಿರ್ತಾರೆ, ಮತ್ ಮತ್ತೆ ತಿರುಗಿ ತಿರುಗಿ ಬರ್ತಾ ಇರ್ತಾರೆ. ಆ ಥರ ಮಾಡಬಾರ್ದು ವಸ್ತುತಃ. ನಮ್ಗೇನ್ ಅನ್ಸತ್ತೆ, ಇಲ್ಲ ತಾಪ ಆಗ್ಲಿಲ್ಲ, ಸರಿಯಾಗಿ ಬಿದ್ದಿಲ್ಲ, ಚೆನ್ನಾಗಿ ಬಂದಿಲ್ಲ, ಅದು ಚೆನ್ನಾಗಿ ಕಾಣಿಸ್ಬೇಕು ಅಂತ ಇನ್ನೊಂದು ಸಲ ಬಂದ್ ಬಂದು ತಿರುಗಿ ತಿರುಗಿ ಬರೋದಿದೆ. ಅದು ತುಂಬಾ ಜನರಿಗೆ ತೊಂದರೆನೂ ಆಗತ್ತೆ. ಅಷ್ಟೇ ಅಲ್ಲ, ತಾಪ ಅಂದ್ರೇನು ಚೆನ್ನಾಗಿ ಸುಡಬೇಕು ಅಂತ ಅರ್ಥ ಅಲ್ಲ. ಆ ತಾಪ ಅಂದ್ರೆ ಆ ಬೆಂಕಿಯ ಸ್ಪರ್ಶ ನಮಗೆ ಆದ ಅನುಭವ ಆಗತ್ತಲ್ಲ, ಆ ಅನುಭವ ಇರಬೇಕು ಅಂತ ಅಷ್ಟೇ ಅರ್ಥ. ಕ್ಲೀನಾಗೆ chakra ಮೂಡ್ಬೇಕು, ಸುಂದರವಾಗಿ shanka ಮೂಡ್ಬೇಕು ಅಂತ ಅರ್ಥ ಅಲ್ಲ. ಅಷ್ಟೇ ಅಲ್ಲ, ಆ ದಿವಸ ವಿಶೇಷವಾಗಿ ನೀವು ಆ ರೀತಿ ಮಾಡಿದ್ರೆ ಇನ್ನೊಬ್ಬರಿಗೆ ತಪ್ತ ಮುದ್ರೆಯನ್ನ ಧರಿಸುವ ಅವಕಾಶವನ್ನು ತಪ್ಪಿಸಿದಾಗತ್ತೆ. ಯಾಕಂದ್ರೆ ಅನೇಕರು ಬಂದಿರ್ತಾರೆ. ಹಾಗಾಗಿ ಇನ್ನೊಬ್ಬರಿಗೆ ತಪ್ಪಿಸಿದ್ರು ಕೂಡ ನೀವು ಹಾಕೊಂಡಿದ್ದಕ್ಕೆ ಫಲ ಸಿಗಲ್ಲ ಸರಿಯಾಗಿ. ಆದ್ರಿಂದ ಶ್ರೀಪಾದಂಗಳವರಿಗೂ ತೊಂದರೆ ಆಗದೆ ಇರೋ ರೀತಿ, ಬೇರೆ ಜನರಿಗೂ ತೊಂದರೆ ಆಗದೆ ಇರೋ ರೀತಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಸಾಲ್ ಸಾಲಾಗಿ ಹೋಗಿ ಒಮ್ಮೆ ಹಾಕಿಸ್ಕೊಂಡ್ಮೇಲೆ ಅದು ದೇವರ ಚಿತ್ತಕ್ಕೆ, ಗುರುಗಳ ಚಿತ್ತ, ಗುರುಗಳ ದರ್ಶನ ಆಯ್ತು, ಅವ್ರು ಹಾಕಿದ್ದಾರೆ ಅಂದ್ಮೇಲೆ ಮುಗೀತು. ಅದರಿಂದ ಒಮ್ಮೆ ಆ mudra ಸ್ಪರ್ಶ ಈ ನಿಟ್ಟಿನಲ್ಲಾದ್ರೂ ಕೂಡ ಸಾಕು ಅಂತ ಗಮನಿಸ್ಕೊಳ್ಬೇಕು. ಇದನ್ನ ತಪ್ಪದೆ ಎಲ್ಲರೂ ನೆನಪಿಟ್ಕೊಳ್ತಾ, ಇನ್ನು ಈ ತಪ್ತ mudra ಧಾರಣೆಯನ್ನ ಮಾಡಿಸ್ಕೊಂಡ ವ್ಯಕ್ತಿ ಎಷ್ಟು ಶಕ್ತಿಯುತನಾಗ್ತಾನೆ ಅಂದ್ರೆ, ಅಂತಹವರ ದರ್ಶನ ಮಾಡಿದ್ರೆ ಸಾಕಂತೆ. ದರ್ಶನ ಮಾಡಿದ್ದಕ್ಕೇನ್ ಫಲ? ಮಹಾಪಾತಕ ನಾಶನಂ. ನಾವು ಹೋಗ್ಬೇಕು, ಅದು ಕೂಡ ಆಷಾಢ ಏಕಾದಶಿ ದಿವಸ ಏನಿದೆ ಹೋಗ್ಬೇಕು. ಅವತ್ತು ಹೋಗಿ ಯಾರ್ಯಾರು ಆ ತಪ್ತ ಮುದ್ರೆಯನ್ನು ಧರಿಸಿದಾರೋ ಅವರೆಲ್ಲ ನೋಡಿದ್ರು ದೊಡ್ಡ ದೊಡ್ಡ ಪಾತಕಗಳ ನಾಶ ಆಗತ್ತಂತೆ. ಒಂದು ನಾವು ಗುರುಗಳ ಕೈಯಲ್ಲಿ ಧರಿಸೋದು ಒಂದು, ಇನ್ನೊಂದು ಯಾರು ಧರಿಸಿರ್ತಾರೆ ಅಂಥವರ ದರ್ಶನವೂ ಕೂಡ ಮಹಾಪಾತಕಗಳ ನಾಶಕ್ಕೆ ಕಾರಣ ಆಗತ್ತೆ. ನಮ್ಮ ದೊಡ್ಡ ದೊಡ್ಡ ಪಾಪಗಳ ನಾಶವೂ ಕೂಡ ಕೇವಲ ದರ್ಶನದಿಂದಲೇ ಆಗತ್ತೆ. ಇಂಥ ಪವಿತ್ರವಾದದ್ದು ಈ taptamudra dharana. ಇನ್ನು ಅದರ ಜೊತೆಗೆ ರಾಕ್ಷಸಾಶ್ಚ ಪಿಶಾಚಾಶ್ಚ ಗಂಧರ್ವ ದೈತ್ಯ ದಾನವಾಹ, ಯಾವುದೇ ರಾಕ್ಷಸರಾಗ್ಲಿ ಅಥವಾ ಯಾರೇ ಈ ಪಿಶಾಚದ ಗಣದವರಾಗ್ಲಿ, ಯಾರ ತೊಂದರೆಯೂ ಕೂಡ ಈ ತಪ್ತ ಮುದ್ರೆಯನ್ನು ಧರಿಸಿದವ್ರಿಗಾಗಲ್ಲ. ಅದನ್ನ ನೋಡಿದರೆ ಸಾಕಂತೆ ಈ ರಾಕ್ಷಸ ಪಿಶಾಚಾದಿಗಳೆಲ್ಲ ಓಡ್ ಹೋಗ್ತಾವಂತೆ. ಅದನ್ನ ಕೃಷ್ಣನ ಆಯುಧವನ್ನ ಅದು ಗುರುಗಳ ಮುಖಾಂತರ ಈ ತಪ್ತ ಮುದ್ರೆಯನ್ನು ಧರಿಸಿದಾಗ ಇದು ಒಂದು ಫಲ. ಅಂದ್ರೆ ಇದರ ಅರ್ಥ ದೃಷ್ಟಿದೋಷಾದಿಗಳು ಕೂಡ ಪರಿಹಾರ ಆಗತ್ತೆ. ಅದನ್ನ ಈ ನಿಟ್ಟಿನಲ್ಲೂ ಈ ತಪ್ತ ಮುದ್ರೆಯನ್ನು ಧರಿಸೋದು ತುಂಬಾ ಸೂಕ್ತ. ಅಷ್ಟೇ ಅಲ್ಲ, ಯಾರು ಈ ತಪ್ತ ಮುದ್ರೆಯನ್ನ ಧರಿಸೋದಿಲ್ಲ ಅವರಿಗೆ ಶಾಸ್ತ್ರ ಓದುವಂತ ಹಕ್ಕೇ ಇಲ್ಲ. ಒಂದ್ ವೇಳೆ ಅವರು ಶಾಸ್ತ್ರ ಓದಿದ್ರೆ ಶಾಸ್ತ್ರನೇ ಅಪವಿತ್ರ ಆಗತ್ತೆ ಅಂತ ಒಂದು ಮಾತು ಬರುತ್ತೆ. ವಸ್ತುತಃ ಶಾಸ್ತ್ರ ಯಾವತ್ತೂ ಪವಿತ್ರನೇ, ಆದ್ರೆ ಅಪವಿತ್ರನಾದವನು ಶಾಸ್ತ್ರವನ್ನು ಮುಟ್ಟಿದ್ರೆ ಅವನಿಗೆ ಫಲ ಸಿಗತ್ತಾ? ಅದರಲ್ಲಿ ಏನು ಸಿಗಲ್ಲ. ಆದ್ರಿಂದ ಅದೇ ರೀತಿ ತಪ್ತ ಮುದ್ರೆಯನ್ನ ಧರಿಸ್ತಾ ಇದ್ರೆ ಅವನು ದೀಕ್ಷೆಯನ್ನೇ ಪಡೆದಿಲ್ಲ ಅಂತ. ಮೊದಲು ಒಂದು ವೈಷ್ಣವ ದೀಕ್ಷೆ ಬೇಕಲ್ಲ, ಅದು ಹೊರಗಿನ ದೀಕ್ಷೆ. ಆ ಹೊರಗಿನ ದೀಕ್ಷೆ ಇಲ್ಲದೆ ಹೋದ್ರೆ ಆ ಶಾಸ್ತ್ರನೂ ಒಲಿಯಲ್ವಂತೆ, ಸರ್ವಥಾ ಅದು ವ್ಯರ್ಥ ಆಗತ್ತೆ. ಹಾಗಾಗಿ ಅಂಥವನು ಎಂದೆಂದಿಗೂ ಕೂಡ ಆ ಶಾಸ್ತ್ರದಿಂದ ಪಡೆಯಬೇಕಾದ ಮುಖ್ಯ ಪುಣ್ಯವನ್ನು ಅವನು ಪಡೆಯೋದಿಲ್ಲ. ಹಾಗಾಗಿ ಶಾಸ್ತ್ರ ಅಧ್ಯಯನ ಆಗಿ ಚೆನ್ನಾಗಿ ಫಲವನ್ನು ಪಡಿಬೇಕು ಅಂದ್ರೆ ತಪ್ತ ಮುದ್ರೆಯನ್ನ ಧರಿಸಲೇಬೇಕು. ಇನ್ನು ಯಾರ್ಯಾರು ಈ ತಪ್ತ ಮುದ್ರೆಯನ್ನ ಧರಿಸ್ದೇನೆ ಎಲ್ಲವನ್ನು ಮಾಡ್ತಾರೆ, ಇದೊಂದು ಮಾಡಿಲ್ಲ ಅನ್ಕೊಳ್ಳಿ, ashadha ಏಕಾದಶಿ ಹೋಗಿ ಹಾಕಿಸ್ಕೊಳ್ಳಿಲ್ಲ, ಹಾಗಂತ ವರ್ಷವಿಡೀ ಹಾಗೆ ಕಳೆದು ಬಿಟ್ರು, ಇನ್ನು ಮುಂದಿನ ಸಲ ಬಂದಾಗ ಹಾಕಿಸ್ಕೊಳ್ಳೋಣ ಅಂತ ಹಾಗೇನಿಲ್ಲ. ಇನ್ನೂ ಅನೇಕ ದಿವಸಗಳಲ್ಲಿ ಹಾಕಿಸ್ಕೊಳ್ಳೋ ಅವಕಾಶ ಇದೆ. ಏನೋ ಆ ಆಷಾಢ ಏಕಾದಶಿ ದಿವಸ ಅಷ್ಟು ರಶ್ ಇದ್ದಾಗ ಹಾಕಿಸ್ಕೊಳ್ಳಿಕ್ ಆಗ್ಲಿಲ್ಲ, ಹಾಗಂತ ಹೇಳಿ ಇಡೀ ವರ್ಷವನ್ನ ಹಾಗೆ ಕಳೆದು ಮುಂದಿನ ಸಲ ಬಂದಾಗ ಹಾಕಿಸ್ಕೊಂತೀರಿ ಅಂತ ಖಂಡಿತ ಮಾಡಬೇಡಿ. ಯಾಕೆಂದ್ರೆ ಯಾರು ಅಧತ್ವಾ ವೈಷ್ಣವಂ ಚಕ್ರಂ, ಯಾರು ಈ ತಪ್ತ ಮುದ್ರೆಯನ್ನ ಧಾರಣೆ ಮಾಡದೇನೆ ತಾನು ಸತ್ಕರ್ಮಗಳನ್ನು ಮಾಡ್ತಾನೋ ಆ ಎಲ್ಲ ಸತ್ಕರ್ಮಗಳ ಪುಣ್ಯವನ್ನ ರಾಕ್ಷಸರು ತಗೊಂಡು ಹೋಗ್ತಾರೆ, ಅದು ನಿಮ್ಗೆ ಸಿಗೋದೇ ಇಲ್ಲ. ಆದ್ರಿಂದಲೇ ಈ ತಪ್ತ ಮುದ್ರೆಯನ್ನ ಧರಿಸೋ ಅನ್ನೋದು ದೊಡ್ಡ ದೀಕ್ಷೆ. ಆ ದೀಕ್ಷೆನ ಎಂದಿಗೂ ಕೂಡ ನಾವು ಪಡ್ಕೊಳ್ಳೇಬೇಕು. ಈ ತಪ್ತ ಮುದ್ರಾಧಾರಣೆಯನ್ನು ಯಾರ್ಯಾರು ಗುರುಗಳ ಕೈಲಿ ಸ್ವೀಕಾರ ಮಾಡಬೇಕು, ಧಾರಣೆಯನ್ನು ಯಾರು ಮಾಡಿಸ್ಕೊಳ್ಬೇಕು ಅಂದಾಗ ಇದಕ್ಕೆ ಎಲ್ಲರೂ ಕೂಡ ಅಧಿಕಾರಿಗಳೇ. ಯಾರ್ಯಾರು ವೈಷ್ಣವರೋ ಎಲ್ಲರೂ ಕೂಡ ಹೋಗಿ ಈ ತಪ್ತ ಮುದ್ರಾ ಧಾರಣೆಯನ್ನ ಮಾಡ್ಕೊಳ್ಬೇಕು. ಅದು ಬ್ರಾಹ್ಮಣ ಆಗ್ಬೋದು, ವೈಶ್ಯನಾಗ್ಬೋದು, ಕ್ಷತ್ರಿಯ ಅಥವಾ ಶೂದ್ರ, ಹೀಗೆ ಯಾರೇ ಆಗ್ಲಿ ಎಲ್ಲರೂ ಕೂಡ ವೈಷ್ಣವರಾಗಿದ್ರೆ ಸಾಕು, ಇದಕ್ಕೆ ಅಧಿಕಾರ ಅವನಿಗೆ ಖಂಡಿತ ಇದ್ದೇ ಇದೆ. ಇದರ ಅರ್ಥ ಇಷ್ಟು, ಪ್ರಪಂಚದಲ್ಲಿ ಯಾರೇ ಇರಲಿ ಅವನು ವಿಷ್ಣುವನ್ನು ನಂಬ್ತಾನೆ, ನಾನು ದೇವರ ಭಕ್ತ, ನಾನು ಕೃಷ್ಣನ ಭಕ್ತ, ನಾನು ರಾಮನ ಭಕ್ತ ಅಂತ ಯಾರಿದ್ದಾರೆ ಎಲ್ಲರೂ ಕೂಡ ಈ ತಪ್ತ ಮುದ್ರಾ ಧಾರಣೆಯನ್ನು ಅವಶ್ಯವಾಗಿ ಮಾಡ್ಕೊಳ್ಳೇಬೇಕು. ಹಾಗಾಗಿ ಶಾಸ್ತ್ರ ವಿಶೇಷವಾಗಿ ಅಧಿಕಾರ ಕೊಟ್ಟಿದೆ ಎಲ್ಲ ವೈಷ್ಣವರು, ಅದು ಇಲ್ಲಿರೋರು ಅಲ್ಲಿರೋರು ಅಂತಲ್ಲ, ಎಲ್ಲರೂ ಕೂಡ ತಾವು ತಪ್ತ ಮುದ್ರಾ ಧಾರಣೆಯನ್ನ ಈ ashadha ಏಕಾದಶಿ ದಿವಸ ಅಂತೂ ಮಾಡಿಕೊಂಡ್ರೆ ಬಹಳ ವಿಶೇಷ. ಅಷ್ಟೇ ಅಲ್ಲ, ಇದು ಒಂದೇ ದಿವಸ ಅಂತ ಆದ್ರೆ ಅವಾಗ ಆಗ್ಲಿಲ್ಲ, ಏನ್ ಮಾಡಬಹುದು ಅಂದ್ರೆ ಅನೇಕ ದಿವಸಗಳು ಇದೆ. ಇದು ಒಂದೇ ದಿವಸ ಅನ್ನೋದು ಯಾಕೆ ಬಂದಿದೆ ಅಂದ್ರೆ, ದೇವತೆಗಳು ಈ ashadha ಏಕಾದಶಿ ದಿವಸ ತಪ್ತ ಮುದ್ರಾ ಧಾರಣೆಯನ್ನು ಮಾಡಿಸ್ಕೊಂಡ್ರಂತೆ. ಆದ್ರಿಂದ ಇದು ಬಹಳ ಶುಭ ದಿನ. ದೇವತೆಗಳು ತಾವು ತಪ್ತ ಮುದ್ರೆಯನ್ನ ಧರಿಸಿದ ದಿವಸ ಇದು ಅನ್ನೋ ಕಾರಣಕ್ಕೆ ಮನುಷ್ಯರು ಕೂಡ ಇದೇ ದಿವಸ ತಾವು ತಪ್ತ ಮುದ್ರೆಯನ್ನ ಧರಿಸ್ತಾ ಇದ್ದಾರೆ. ಮತ್ತೆ ಚಾತುರ್ಮಾಸ್ಯ ವ್ರತ ಎಲ್ಲ ಆಚರಣೆ ಮಾಡಬೇಕು, ನಮ್ಮ ದೇಹ ಶುದ್ಧ ಆಗ್ಬೇಕು, ಮನಸ್ಸು ಶುದ್ಧ ಆಗ್ಬೇಕು, ಒಂದು ಯೋಗ್ಯತೆ ಬರಬೇಕಲ್ಲ. ಹಾಗಾಗಿ ಗುರುಗಳ ದರ್ಶನ ಮಾಡಿ ಯೋಗ್ಯತೆಯನ್ನು ಸಂಪಾದನೆ ಮಾಡ್ಕೊಳ್ಳಿಕ್ಕೆ ಇದೇ ಉಚಿತವಾದ ಕಾಲ ಅನ್ನೋ ದೃಷ್ಟಿಯಲ್ಲಿ ಈ ಶುಭ ದಿನದಂದು ಮಾಡಿಸ್ಕೊಳ್ಳೋದಿದೆ. ಇಲ್ಲ ಅಂದ್ರೆ ಜಾತಕರ್ಮಣಿ ವಾ ಕುರ್ಯಾತ್, ಮಗುವಿನ ಜಾತಕರ್ಮ ಸಂದರ್ಭದಲ್ಲಿ ಅಥವಾ ಚೌಲ, ಉಪನಯನ, ತಾನು ಮಂತ್ರಾಧ್ಯಯನ ಮಾಡಬೇಕು, ಹೊಸದಾಗಿ ಶುರು ಮಾಡ್ತಾನೆ ಅಂತ ಸಂದರ್ಭದಲ್ಲಿ ಈ ತಪ್ತ ಮುದ್ರೆಯನ್ನು ಹಾಕಿಸ್ಕೊಳ್ಬೋದು ಗುರುಗಳ ಕೈಲಿ ಅಂತಿದೆ. ಇನ್ನು ಸ್ತ್ರೀಯರು ವಿವಾಹ ಆದಮೇಲೆ ತಾವು ಗುರುಗಳ ದರ್ಶನ ಮಾಡ್ತಾ ಒಂದು ವೈಷ್ಣವತ್ವ ದೀಕ್ಷೆಯನ್ನ ಹೊತ್ತುಕೊಳ್ಳಿಕ್ಕೆ ಅಂತಹ ಸಂದರ್ಭದಲ್ಲೂ ಈ ತಪ್ತ ಮುದ್ರೆಯನ್ನ ಗುರುಗಳ ಕೈಲಿ ಸ್ವೀಕಾರ ಮಾಡೋದು ಉಚಿತ, ಅದನ್ನ ಮಾಡಬಹುದು ಅಂತ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಇನ್ನು ಈ ತಪ್ತ ಮುದ್ರೆಯನ್ನ ಧರಿಸೋದು ಎಷ್ಟು ಬಾರಿ ವರ್ಷಕ್ಕೆ ಅಂದಾಗ ವರ್ಷಕ್ಕೆ ಒಂದು ಬಾರಿ ಅಂತೂ ಧರಿಸಲೇಬೇಕು. ಪದೇ ಪದೇ ಹಾಕೊಳ್ಬಾರ್ದು ಅಂತ ಏನಿಲ್ಲ. ನಾವೀಗ ಆಷಾಢ ಏಕಾದಶಿ ದಿವಸ ಶ್ರೀಪಾದಂಗಳವರ ಕೈಲಿ ಹಾಕಿಸ್ಕೊಂಡಿರ್ತೀವಿ. ಮತ್ತೆ ಚಾತುರ್ಮಾಸ್ಯ ಮುಗಿಯುವಂತಹ ಸಂದರ್ಭದಲ್ಲಿ ಒಂದು ಮಾತು ಕೂಡ ಇದೆ, ಪ್ರಬೋಧಿನಿ ಏಕಾದಶಿ ಏನಿದೆ, ಆಷಾಢ ಏಕಾದಶಿ ಹೇಗೋ shayani ekadashi, ಹಾಗೆ ಪ್ರಬೋಧಿನಿ ಏಕಾದಶಿ ಎಂದು ಈ ತಪ್ತ ಮುದ್ರೆಯನ್ನ ಪುನಃ ಧರಿಸ್ಬೇಕು ಅಂತಿದೆ, ಅದನ್ನ ಧರಿಸ್ಬೋದು. ಅಷ್ಟೇ ಅಲ್ಲ, ಅದಾದ ಮೇಲೆ ಕಾಲಾಂತರದಲ್ಲಿ ಯಾವ್ದಾರೊಂದು ಒಳ್ಳೆಯ ದಿವಸ ಗುರುಗಳು ಊರಿಗೆ ಬಂದಿರ್ತಾರೆ, ಪಾದಪೂಜೆ ಆಗಿರುತ್ತೆ, ಭಿಕ್ಷೆ ಆಗಿರುತ್ತೆ, ಅಂತ ಸಂದರ್ಭದಲ್ಲಿ ಗುರುಗಳು ತಾವು ಮುದ್ರೆಯನ್ನ ಹಾಕಿ ವೈಷ್ಣವ ದೀಕ್ಷೆಯನ್ನ ಕೊಡ್ತೀವಿ ಅಂತ ಇದ್ದಾಗ ಆ ಸಂದರ್ಭದಲ್ಲಿ ತಪ್ಪದೆ ಆಗ್ಲೂ ಹಾಕಿಸ್ಕೊಳ್ಬೋದು. ಅದು ಒಮ್ಮೆಲೇ ಹಾಕಿಸ್ಕೊಳ್ಬೇಕು ಅಂತಿಲ್ಲ, ಒಮ್ಮೆ ಮಾತ್ರ ಹೊರತು ವರ್ಷಕ್ಕೆ ಒಂದು ಸಲಿನಾದ್ರೂ ಕೂಡ ಧರಿಸಲೇಬೇಕು ತಪ್ತ ಮುದ್ರೆಯನ್ನ ಅಂತ ಇದೆ. ಇನ್ನು ಒಬ್ಬ ವ್ಯಕ್ತಿ ಮರಣದ ಹತ್ರ ಇದ್ದಾನೆ, ಇನ್ನೇನು ಸಾಯುವಂತಹ ಪರಿಸ್ಥಿತಿಯಲ್ಲಿ ಇದ್ದಾನೆ. ಆ ಸಂದರ್ಭದಲ್ಲಿ ಗೊತ್ತಾಗಿರುತ್ತೆ ಇನ್ನಿವರು ಜಾಸ್ತಿ ದಿವಸ ಬದುಕೋದಿಲ್ಲ ಅಂತ ಗೊತ್ತಿರುತ್ತೆ. ಆ ಸಂದರ್ಭದಲ್ಲಿ ಯಾರು ಶ್ರೀಪಾದಂಗಳವರಿಗೆ ಹೇಳಿ ನೀವು ಬಂದು ತಪ್ತ ಮುದ್ರೆಯನ್ನ ಹಾಕಬೇಕು ಅಂತ ಪ್ರಾರ್ಥನೆ ಮಾಡಿ ಹಾಕ್ಸಿದ್ರೆ ಅನಂತ ಪುಣ್ಯ ಅಂಥವ್ರಿಗೆ. ಆ ಅವಕಾಶದಿಂದ ವಂಚಿತರಾಗಬಾರ್ದು. ಅದನ್ನ ಯಸ್ಯಾಂತ ಕಾಲೇ ಗಾತ್ರಂತು ಲಾಂಛಿತಂ ಚಾಯುಧೈರ್ ಹರೇಹೇ ಅಂತ ಈ ಪ್ರಮಾಣದಲ್ಲಿ ಹೇಳ್ತಾರೆ. ಕೊನೆಗಾಲದಲ್ಲಿ ಒಬ್ಬ ವ್ಯಕ್ತಿ ತಾನು ತನ್ನ ದೇಹದಿಂದ ಬಿಟ್ಟು ಹೊರಡಬೇಕಾದ್ರೆ ಅವನ ಈ ದೇಹದಲ್ಲಿ ಬಲಭುಜ ಎಡಭುಜದಲ್ಲಿ ಚಕ್ರ ಶಂಖಗಳ ಚಿಹ್ನೆ ಅದು ತಪ್ತವಾದದ್ದಿತ್ತು ಅಂತಾದ್ರೆ ಯಮದೇವರ ಭೃತ್ಯರೆಲ್ಲ ಪಲಾಯನ ಮಾಡ್ತಾರೆ, ಓಡ್ ಹೋಗ್ತಾರೆ ಅಂತ. ಯಾಕೆ ಅಂದ್ರೆ ಇವನು ವೈಷ್ಣವ, ಇವನ ಹತ್ರ ಹೋಗೋದು ಬೇಡ ಅಂತ ಹೇಳಿ, ಅಂದ್ರೆ ಯಮಯಾತನೆ ಅನ್ನೋದು ಅವರಿಗೆ ಆಗೋದಿಲ್ಲ. ಅದರಿಂದ ಕೊನೆಗಾಲದಲ್ಲಿ ತಪ್ತ ಮುದ್ರೆಯನ್ನ ಅವರು ಎಚ್ಚರ ಇದ್ದಾಗ, ಅವ್ರು ನಿರ್ಯಾಣ ಹೊಂದದ ಮೇಲಲ್ಲ, ಅವ್ರು ಇನ್ನೂ ಇದ್ದಾರೆ, ಉಸಿರಾಡ್ತಾ ಇದ್ದಾರೆ, ಆದರೆ ಅವರಿಗೆ ತಮ್ಮ ದೇಹ ಸ್ವಾಧೀನತೆಯಲ್ಲಿ ಇಲ್ಲ, ಆದ್ರೆ ಆಗ್ಲೂ ತಪ್ತ ಮುದ್ರೆಯನ್ನ ಅವರು ಧರಿಸ್ಬೋದು. ಆದ್ರಿಂದ ಬಹಳ ಅನುಕೂಲ ಆಗುತ್ತೆ. ಇದು ಒಂದು ವಿಶೇಷವಾದ ಅಂಶ. ಅಷ್ಟೇ ಅಲ್ಲ, ಎಲ್ಲ ದೇವತೆಗಳು ಕೂಡ ತಪ್ತ ಮುದ್ರೆಯನ್ನ ಧರಿಸ್ತಾ ಇದ್ದಾರೆ. ಈಗಲೂ ದೇವತೆಗಳೆಲ್ಲ ತಪ್ತ ಮುದ್ರೆಯನ್ನ ಧರಿಸ್ತಾ ಇದ್ದಾರೆ ಅಂದ್ರೆ ಇನ್ನೇನು ಹೇಳ್ಬೇಕು, ಮನುಷ್ಯರಾದ ನಾವೆಲ್ಲರೂ ಕೂಡ ಅವಶ್ಯವಾಗಿ ತಪ್ತ ಮುದ್ರೆಯನ್ನ ಧರಿಸಲೇಬೇಕು. ಅದರಲ್ಲಿ ಪ್ರಹ್ಲಾದರಾಜರು, ವಿಭೀಷಣ, ರುದ್ರ, ಬ್ರಹ್ಮದೇವರು, ಇಂದ್ರದೇವರು, ಮಾಂಧಾತ ರಾಜ, ಅಂಬರೀಷ ರಾಜ, ಮಾರ್ಕಂಡೇಯರು, ಹೀಗೆ ಎಲ್ಲರೂ ಕೂಡ ಅಂಕಿತಂ ಶಂಖಚಕ್ರಾಭ್ಯಾಂ ತಪ್ತಾಗ್ನೋ ಬಾಹುಮೂಲಯೋಹೋ ಅಂತ ಹೇಳಿ ಈ ತಪ್ತವಾದ ಚೆನ್ನಾಗಿ ಜ್ವಾಲೆಯಿಂದ ಕೂಡಿರುವ ಬೆಂಕಿಯಲ್ಲಿ ತಪ್ತವಾದ ಆ ಮುದ್ರೆಗಳನ್ನ ತಮ್ಮ ಬಾಹುಮೂಲಗಳಲ್ಲಿ ಧರಿಸಿದ್ದಾರೆ ಅಂತ ಇದನ್ನ ಸ್ಕಂದ ಪುರಾಣದಲ್ಲಿ ಉಲ್ಲೇಖವನ್ನ ಮಾಡ್ತಾರೆ. ಹೀಗೆ ದೇವತೆಗಳಲ್ಲೂ ಧರಿಸ್ತಾನೆ ಇದ್ದಾರೆ. ಅಲ್ಲಿ ವಯಸ್ಸಿನ ಇತಿಮಿತಿ ಇಲ್ಲ. ಇನ್ನೊಂದಂಶ ಇದು, ನಾವೆಲ್ಲ ಅನ್ಕೊಳ್ತೀವಿ ಚಿಕ್ಕ ಮಕ್ಕಳಿಗೆ, ಅದು ಕೂಡ ಹಸಿಗೂಸು ಬಹಳ ಚಿಕ್ಕದು, ಅದಕ್ಕೆ ತಪ್ತ ಮುದ್ದೆಯನ್ನು ಧರಿಸೋದು ಅಯ್ಯೋಯ್ಯೋ ಬೇಡ ಅಂತ ನಾವು ಹಿಂದಕ್ಕೆ ಹೋಗ್ತೀವಿ. ಆದ್ರೆ ಸ್ಪರ್ಶ ಆದ್ರೂ ಸಾಕು, ತಾಪ ಆಗ್ಬೇಕು ಅಂತ ಅಲ್ಲಿಲ್ಲ. ಎಲ್ಲರಿಗೂ ಹಾಕಿರ್ತಾರೆ ಶ್ರೀಪಾದಂಗಳವರು. ಮಗು ಎಲ್ಲ ನಾವು ನೋಡ್ಬೋದು, ಅನೇಕರು ತಮ್ಮ ಹಸಿಗೂಸನ್ನ ಕರ್ಕೊಂಡು ಬಂದು ಹಾಕಿಸ್ತಾ ಇರ್ತಾರೆ. ತುಂಬಾ ಒಳ್ಳೇದು. ಆ ವಯಸ್ಸಿನಲ್ಲೇ ಗುರುಗಳ ದರ್ಶನ ಮತ್ತೆ ಗುರುಗಳಿಂದ ದೀಕ್ಷಾ ಸ್ವೀಕಾರ ಅನ್ನೋದೇನಿದೆ ಆ ಮಗುವಿಗೆ ಮುಂದೆ ಜೀವನದಲ್ಲಿ ತುಂಬಾ ಉತ್ತುಂಗಕ್ಕೆ ಹೋಗ್ಲಿಕ್ಕೆ ಅದು ಅನುಕೂಲ, ತುಂಬಾ ಒಳ್ಳೆಯ ಅನುಗ್ರಹ ಆಗತ್ತೆ. ಅಷ್ಟೇ ಅಲ್ಲ, ಗರ್ಭಿಣಿ ಸ್ತ್ರೀಯರಾಗಬಹುದು, ಯಾವುದೇ ಅವಸ್ಥೆಯಲ್ಲಿರುವಂತಹ ಸ್ತ್ರೀಯರು ತಾವು ಅವಶ್ಯವಾಗಿ ಈ ತಪ್ತ ಮುದ್ರೆಯನ್ನು ಧರಿಸ್ಬೋದು. ಆದ್ರೆ ಸ್ತ್ರೀಯರಾಗಬೇಕಾದ್ರೆ ಬಳೆಯನ್ನ ಸರಿಸ್ಕೊಂಡು ಇಂಥ ಕಡೆ ಬಲಗೈಯಲ್ಲಿ ಮತ್ತೆ ಇಂಥ ಕಡೆ ಎಡಗೈನಲ್ಲಿ ತಾವು ತಪ್ತ ಮುದ್ರೆಯನ್ನ ಗುರುಗಳ ಕೈಲಿ ಸ್ವೀಕಾರ ಮಾಡಬೇಕು. ಅದೊಂದು ಎಚ್ಚರಿಕೆಯನ್ನ ನಾವು ಗುರುಗಳ ಬಳಿ ಹೋದಾಗ ಅವಶ್ಯವಾಗಿ ಪಾಲಿಸಲೇಬೇಕು. ಇನ್ನು ಇದಾದ್ಮೇಲೆ ಈ ತಪ್ತ ಮುದ್ರೆಯನ್ನ ಧರಿಸ್ಬೇಕಾದ್ರೆ ಕೆಲವರು ಗೃಹಸ್ಥರ ಕೈಲಿ ಧರಿಸ್ತಾರೆ, ಅದು ತಪ್ಪು, ಹಾಗೆ ಮಾಡಲೇಬಾರ್ದು. ಪರಮಹಂಸ ಪೀಠದಲ್ಲಿ ಬಂದವರು ಅಂದ್ರೆ ಪೀಠಾಧಿಪತಿಗಳು, ಮಠದ ಯತಿಗಳು ಯಾರಿರ್ತಾರೆ ಅವರ ಕೈಲಿ ಸ್ವೀಕಾರ ಮಾಡಲೇಬೇಕು, ಅದು ಅತ್ಯಂತ ಉಚಿತವಾದದ್ದು. ಅದನ್ನು ಬಿಟ್ಟು ನಾವು ಇನ್ಯಾರೋ ಬಳಿ, ಗುರುಗಳ ಬಳಿ ಹೋಗಿ, ಅಂದ್ರೆ ಗೃಹಸ್ಥರಾದವರ ಬಳಿ ಹೋಗಿ ತಪ್ತ ಮುದ್ರೆಯನ್ನ ಸ್ವೀಕರಿಸೋದು ಇದು ಬಹಳ ಅನುಚಿತ, ಇದನ್ನು ಮಾಡಲೇಬಾರ್ದು. ಯಾಕಂದ್ರೆ ಶಾಸ್ತ್ರದಲ್ಲಿ ರಾಮಾಮೃತ ಮಹಾರ್ಣವ ಅನ್ನೋ ಗ್ರಂಥದಲ್ಲಿ ಈ ತರ ಮಾತು ಬಂದಿದೆ. ಲೋಭಾದ್ಯುಪಾಧಿನಾವಾಪಿ ಯಸ್ಮಾತ್ ಕಸ್ಮಾಚ್ಚ ಪುರುಷಾತ್ ಸ್ವಯಂ ವಾಪಿ ದಹೇದ್ಗಾತ್ರಂ ಚಕ್ರಶಂಖಾದಿಕೈರಪಿ. ಲೋಭ ಅಂದ್ರೆ ಗುರುಗಳು ಯತಿಶ್ರೇಷ್ಠರು ಹೇಗೆ ತಪ್ತ ಮುದ್ರೆಯನ್ನು ಅನೇಕ ಜನರಿಗೆ ಹಾಕ್ತಾ ಇದ್ದಾರೋ ನಾನು ಹಾಕ್ತೀನಿ ಅಂತ ಒಂದಿಷ್ಟು ಪ್ರಚಾರಕ್ಕೋಸ್ಕರನೋ ಈ ತರದ ಒಂದು ಅತಿಯಾದ ಆಸೆಯಿಂದ ಒಂದ ತಾವೇ ಹಾಕೊಳ್ಳೋದು ಗೃಹಸ್ಥರು, ಇಲ್ಲ ತಾವು ಹಾಕೊಂಡು ನಿಮಗೂ ಹಾಕ್ತೀವಿ ಅಂತ ಇನ್ನೊಬ್ರಿಗೆ ಹಾಕೋದು, ಇದು ಎಂದಿಗೂ ಕೂಡ ಮಾಡಬಾರ್ದು. ಯಾಕೆಂದ್ರೆ ಈ ತರ ಮಾಡಿದ್ರೆ ಏನ್ ಫಲ? ರಾಮಾಮೃತ ಮಹಾರ್ಣವದಲ್ಲಿ ಮಾತು ಬಂದಿದೆ, ಸೋಪಿ ವ್ರಜೇತ ನಿರಯಂ ಸಾಕಂ ಸ್ವ ಗುರುಣಾಚಿದಂ. ತಾನೂ ನರಕಕ್ಕೆ ಹೋಗ್ತಾನೆ, ತಾನು ಯಾರ್ಯಾರಿಗೆ ಹಾಕಿದ್ನೋ ಅವರನ್ನೂ ನರಕಕ್ಕೆ ಸೇರಿಸ್ತಾನೆ. ತಾನು ಹಾಕೊಂಡು ತನ್ನ ಗುರುಗಳನ್ನು ನರಕಕ್ಕೆ ಹಾಕೋದು, ತನ್ನ ಶಿಷ್ಯರನ್ನು ನರಕಕ್ಕೆ ಹಾಕೋದು ಅಂದ್ರೆ ಇದು ಎಂಥ ಅನುಚಿತವಾದ ಕೆಲಸ. ಹಾಗಾಗಿ ಎಂದಿಗೂ ಕೂಡ ಇದನ್ನು ಮಾಡಬಾರ್ದು. ಶ್ರೇಷ್ಠ ಪೀಠಾಧಿಪತಿಗಳು ಏನೇನೋ ಆಯಾಯ ಮಠದಲ್ಲಿ ಬಂದಿದ್ದಾರೆ, ವಿರಾಜಮಾನರಾದ ಶ್ರೀಪಾದಂಗಳವರು ಯಾರ್ಯಾರಿದ್ದಾರೆ ಅವರ ಕೈಲಿ ಧರಿಸೋದು ಅತ್ಯಂತ ಉಚಿತ, ಅದನ್ನೇ ಮಾಡಬೇಕು. ಇನ್ನು ಅಷ್ಟೇ ಅಲ್ಲ, ಕೆಲವರಿಗೆ ಈ ಸಂದೇಹವೂ ಕೂಡ ಇರುತ್ತೆ, ನಮ್ಮ ನಮ್ಮ ಕುಲ ಮಠಗಳು ಯಾವ್ದಿರುತ್ತೆ ಆ ಮಠದ ಶ್ರೀಪಾದರಿಂದಲೇ ಸ್ವೀಕಾರ ಮಾಡ್ಬೇಕಂತ. ಕೆಲವು ಸಲ ಬೇರೆ ಬೇರೆ ಊರಿನಲ್ಲಿದ್ದವರಿಗೆ ಅದು ಸಾಧ್ಯ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಬರಲಿಕ್ಕೆ ಅವರ ಕುಲಮಠ ಏನಿದೆಯೋ ಆ ಮಠದ ಶ್ರೀಪಾದಂಗಳವರಿಂದಲೇ ಸ್ವೀಕಾರ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ರೆ ಆ ಸಂದರ್ಭದಲ್ಲಿ ಇನ್ನೊಬ್ರು ಗುರುಗಳು ಸಿಗ್ತಾರೆ, ಯತಿಶ್ರೇಷ್ಠರು. ಅವ್ರ ಕೈಲಿ ಹಾಕಿಸ್ಕೊಳ್ಬೋದೋ ಇಲ್ವೋ? ಖಂಡಿತ ಹಾಕಿಸ್ಕೊಳ್ಬೋದು, ತಪ್ಪೇನಿಲ್ಲ. ಯಾಕೆಂದ್ರೆ ಈ ಶಾಸ್ತ್ರದ ಮಾತುಗಳಲ್ಲಿ ಅನೇಕ ಕಡೆ ಯತಿಶ್ರೇಷ್ಠರಿಂದ ಸ್ವೀಕಾರ ಮಾಡಬೇಕು ಅಂತ ಇದೆ. ಯತಿಶ್ರೇಷ್ಠರು ಈಗ ವಿದ್ಯಾಮಠ ಮತ್ತೆ ಕುಲಮಠ ಅಂತ ಇರುತ್ತೆ. ಓದಿದ್ದು ಒಂದು ಮಠದಲ್ಲಿ ಒಬ್ಬ ವ್ಯಕ್ತಿ, ಇನ್ನೊಂದು ಮಠದಲ್ಲಿ ತಾನು ಓದಿದ್ದೇನಲ್ಲ, ಆದ್ರೆ ಕುಲಮಠ ಇನ್ನೊಂದು, ವಿದ್ಯಾಮಠ ಇನ್ನೊಂದು ಅನ್ನೋ ರೀತಿಯಾಗಿರುತ್ತೆ. ಆ ಸಂದರ್ಭದಲ್ಲಿ ವಿದ್ಯಾಮಠ ಅಂತ ಯಾವಾಗ ಬರುತ್ತೆ, ತಾನು ವಿದ್ಯೆಯನ್ನು ಅಲ್ಲಿಂದ ಕಲಿತಾ ಇರ್ತಾನೆ, ಅಲ್ಲಿ ಹಾಕಿಸ್ಕೊಳ್ಳೋದೇನು ತಪ್ಪಿಲ್ಲ. ಹಾಗಂತ ತನ್ನ ಕುಲಮಠಕ್ಕೆ ಅಗೌರವವನ್ನು ಎಂದಿಗೂ ಕೂಡ ಸಲ್ಲಿಸಬಾರ್ದು. ಎಷ್ಟು ಸಾಧ್ಯವೋ ಅಷ್ಟು ತಮ್ಮ ಕುಲಮಠ ಏನಿದೆ ಅಂತಹ ಕುಲಮಠದ ಶ್ರೀಪಾದಂಗಳವರಿಂದಲೇ ಈ ತಪ್ತ ಮುದ್ರೆಯನ್ನು ಧರಿಸೋದು ಸೂಕ್ತ. ಅನಿವಾರ್ಯದ ಪರಿಸ್ಥಿತಿಯಲ್ಲಿದ್ದಾಗ ಬೇರೆಯವರ ಕೈಲಿ, ಅಂದ್ರೆ ಬೇರೆ ಮಠದ ಶ್ರೀಪಾದಂಗಳವರ ಕೈಲಿ ಧರಿಸೋದು ತಪ್ಪಿಲ್ಲ, ಅದು ಕೂಡ ವೈಷ್ಣವತ್ವಕ್ಕೆ ದ್ಯೋತಕನೇ. ಆದ್ರೆ ಗೃಹಸ್ಥರ ಕೈಲಿ ಮಾತ್ರ ಎಂದಿಗೂ ಕೂಡ ಧರಿಸಬಾರ್ದು, ಅದು ಮಹಾ ಪಾಪಕ್ಕೆ ಕಾರಣ ಆಗತ್ತೆ, ಅದು ನರಕಕ್ಕೆ ಕಾರಣ ಆಗತ್ತೆ ಎನ್ನುವ ಎಚ್ಚರ ಸದಾ ನಮ್ಮಲ್ಲಿ ಇರಬೇಕು. ಇನ್ನು ತಪ್ತ ಮುದ್ರೆಯನ್ನ ಧರಿಸಬೇಕಾದ್ರೆ ಅಲ್ಲೆಲ್ಲ ಸುದರ್ಶನ ಹೋಮ ನಡೆದಿರತ್ತೆ, ಶಿಷ್ಯರೆಲ್ಲ ಕಾಯಿಸಿಕೊಟ್ಟಿರ್ತಾರೆ, ಹಾಕ್ತಾ ಇರ್ತಾರೆ. ಅಲ್ಲಿ ಮೈಕ್ನಲ್ಲಿ ಶಬ್ದಗಳು ಕೇಳ್ತಾ ಇರತ್ತೆ ನಮಗೆ. ಸುದರ್ಶನ ಮುದ್ರೆಯನ್ನ ಹಾಕಿಸ್ಕೊಳ್ಬೇಕಾದ್ರೆ ಸುದರ್ಶನ ಮಹಾಜ್ವಾಲ ಕೋಟಿ ಸೂರ್ಯ ಸಮಪ್ರಭ ಅಜ್ಞಾನಾಂಧಸ್ಯ ಮೇ ನಿತ್ಯಂ ವಿಷ್ಣೋರ್ಮಾರ್ಗಂ ಪ್ರದರ್ಶಯ ಅಂತ ಅಲ್ಲಿ ಸ್ಪೀಡಾಗಿ ಹೇಳ್ತಾ ಇರ್ತಾರೆ. ನಾವು ಹಾಕಿಸ್ಕೊಳ್ಳೋ ಬರದಲ್ಲಿ ಶ್ಲೋಕವನ್ನೇ ಹೇಳ್ಕೊಳ್ಳಲ್ಲ. ಪ್ರತಿನಿತ್ಯ ನಾವು ಮುದ್ದೆಯನ್ನು ಧರಿಸ್ಬೇಕಾದ್ರೆ ಈ ಶ್ಲೋಕವನ್ನು ಹೇಳ್ತಾ ಇರ್ತೀವಿ, ಅದು ಅಲ್ಲಿ ಹೋದಾಗ ನೆನಪಾಗಲ್ಲ. ಹಾಗೆ ಆಗಬಾರ್ದು. ಸಾಲಲ್ಲಿ ನಿಂತಾಗ ಅಲ್ಲೇ ನೀವು ಪಾರಾಯಣ ಮಾಡ್ಲಿಕ್ಕೆ ಶುರು ಮಾಡಿರಿ. ಗುರುಗಳು ನಿಮ್ಮ ದೇಹಕ್ಕೆ ಯಾವಾಗ ಮುದ್ರೆಯನ್ನು ಒತ್ತುತ್ತಾರೆ ಆಗ ಈ ಶ್ಲೋಕ ನಿರಂತರ ಬರ್ತಾ ಇರಬೇಕು. ಸುದರ್ಶನ ಮುದ್ರೆಯನ್ನ ಧರಿಸ್ಬೇಕಾದ್ರೆ ಆ ಸುದರ್ಶನ ಮಂತ್ರವನ್ನ ಜಪ ಮಾಡಬೇಕು. ಅದು ನಿರಂತರವಾಗಿ ಅನೇಕ ಬಾರಿ ಹೇಳಿ ಆ ಗುರುಗಳ ಸಮ್ಮುಖದಲ್ಲಿ ಧರಿಸಿದ್ರೆ ಬಹಳ ಶ್ರೇಷ್ಠ. ಇನ್ನು ಶಂಖ ಮುದ್ರೆಯನ್ನು ಧರಿಸಬೇಕಾದ್ರೆ ಹೇಳಬೇಕಾದ ಶ್ಲೋಕ ಪ್ರಸಿದ್ಧ, ನಮ್ಮೆಲ್ಲರಿಗೂ ಕೂಡ ಬಾಯಿಗೆ ಬರುವಂಥ ಶ್ಲೋಕನೇ. ಪಾಂಚಜನ್ಯ ನಿಜಧ್ವಾನ ಧ್ವಸ್ತಪಾತಕ ಸಂಚಯ ತ್ರಾಹಿಮಾಂ ಪಾಪಿನಂ ಘೋರಂ ಸಂಸಾರಾರ್ಣವ ಪಾತಿನಂ ಅಂತ ಈ ಶ್ಲೋಕವನ್ನು ನಿರಂತರ ಹೇಳ್ತಾ ಗುರುಗಳ ಕೈಯಲ್ಲಿ ನಾವು ಈ ತಪ್ತ ಮುದ್ರೆಯನ್ನ ಧರಿಸಿದ್ರೆ ಆಗ ನಿಜವಾಗಿ ಅದು ಏನ್ ಫಲ ಸಿಗ್ಬೇಕು ಆ ಫಲವನ್ನು ನಾವು ಅವಶ್ಯವಾಗಿ ಪಡಿತೀವಿ. ಇನ್ನು ಈ ಚಕ್ರಕ್ಕೆ ಅಂದ್ರೆ ಸುದರ್ಶನ ಚಕ್ರಕ್ಕೆ ಹಾಗೆ ಶಂಖಕ್ಕೆ ಅಭಿಮಾನಿನಿ ದೇವತೆ ಯಾರು ಅಂತನೂ ನೆನಪಿಸ್ಕೊಳ್ಬೇಕು. ಒಂದು ದುರ್ಗೆ, ಅವಳು ಸುದರ್ಶನ ಚಕ್ರಕ್ಕೆ ಅಭಿಮಾನಿನಿ ದೇವತೆ. ಮತ್ತೊಂದು ಶಂಖಕ್ಕೆ ಅಭಿಮಾನಿನಿ ದೇವತೆ ಶ್ರೀದೇವಿ. ಹಾಗಾಗಿ ಶ್ರೀ ಮತ್ತೆ ದುರ್ಗಾ ಇವರಿಬ್ಬರನ್ನು ನೆನಪಿಸ್ಕೊಳ್ಳಿ, ಆ ಮುದ್ರೆಯನ್ನು ಧರಿಸಿ. ಆಗ ಶ್ರೀ ಮತ್ತೆ ದುರ್ಗಾ ಸಹಿತನಾದ ಆ ಸುದರ್ಶನನ ಕೃಷ್ಣನ ಅನುಗ್ರಹ ಖಂಡಿತ ದೊರೆಯುತ್ತೆ. ಇನ್ನು ಎಷ್ಟು ಮುದ್ರೆಗಳನ್ನು ಧರಿಸಿರ್ಬೇಕು ಅಂತ, ಅದೇನಂದ್ರೆ ಒಂದು ಮುದ್ರೆಯನ್ನಾದ್ರೂ ಧರಿಸಲೇಬೇಕು ಅಂತಿದೆ. ತೀರಾ ಶಕ್ತಿನೇ ಇಲ್ಲ, ಅಶಕ್ತರಾಗ್ಬಿಟ್ಟಿದ್ದಾರೆ, ಆ ಧರಿಸ್ಲಿಕ್ಕೂ ಅಶಕ್ತತೆ ಸಾಮಾನ್ಯವಾಗಿ ಹಾಗಿರಲ್ಲ, ಅದು ತೀರಾ ಅಷ್ಟಿದ್ದಾಗಲೂ ಒಂದು ಮುದ್ರೆ ಏನಾದರೂ ಧರಿಸಲೇಬೇಕು. ಅಲ್ಲೂ ಕೂಡ ನಾವು ಗಮನಿಸ್ಬೋದು, ಉಪನಯನ ಆದವ್ರಿಗೊಂದು ರೀತಿ, ಉಪನಯನ ಆಗದೆ ಇರೋರ್ಗೊಂದು ರೀತಿ. ಶ್ರೀಪಾದಂಗಳವರು ಹೊಟ್ಟೆ ಮೇಲೆ ಕೆಲವರಿಗೆ ಹಾಕ್ತಾ ಇರ್ತಾರೆ, ಒಂದೇ ಮುದ್ರೆಯನ್ನು ಹಾಕ್ತಾ ಇರ್ತಾರೆ. ಅಲ್ಲೆಲ್ಲ ಹೋದಾಗ ನಿಮಗೆ ಅಲ್ಲಿ ಹೇಗೆ ಆಚರಣೆ ಅಂತ ಗೊತ್ತಿರತ್ತೆ, ಅಲ್ಲಿ ಕೇಳಿ ತಿಳ್ಕೊಳ್ಬೇಕು. ಕೆಲವು ಸಲ ಗೊತ್ತಾಗೋದಿಲ್ಲ, ಆದ್ರೆ ಅಲ್ಲೇ ಶಿಷ್ಯರು ಇರ್ತಾರೆ ಪಕ್ಕಕ್ಕೆ, ಅವ್ರ ಹತ್ರ ಕೇಳಿ ತಿಳ್ಕೊಂಡು ಗುರುಗಳ ಕೈಲಿ ಧರಿಸ್ಬೇಕು. ಇನ್ನು ಕೆಲವರು ಎರಡು ಭುಜಮೂಲದಲ್ಲಿ ಧರಿಸೋದಿದೆ. ಇದು ಸಾಮಾನ್ಯವಾಗಿ ಎರಡು ಮುದ್ರೆಗಳನ್ನು ಧರಿಸೋದು ಪ್ರಚಲಿತ ಕ್ರಮ, ಬಹಳ ಪ್ರಸಿದ್ಧ. ಇನ್ನು ಕೆಲವರು ಐದು ಮುದ್ರೆಗಳನ್ನು ಧರಿಸ್ತಾರೆ. ಇದೆಲ್ಲ ಆ ಮಠಗಳ ಸಂಪ್ರದಾಯವೂ ಕೂಡ ಇದೆ ಇದಕ್ಕೆ. ಅಷ್ಟೇ ಅಲ್ಲ, ಶಕ್ತಿ ಇದ್ದವರು ಎಷ್ಟಾದ್ರೂ ಮುದ್ರೆಯನ್ನು ಧರಿಸ್ಬೋದು, ಅದರಲ್ಲಿ ಐದು ಅಂತ ಐದಕ್ಕೆ ನಿಲ್ಲಿಸಿದ್ದಾರೆ. ಇನ್ನು ಕೆಲವರು ಇಪ್ಪತ್ತೊಂದು, ಇಪ್ಪತ್ತೈದು ಅಂತ ಬೇಕಾದಷ್ಟು ಕಡೆ ಹೋಗಿ ತಿರುಗಿ ತಿರುಗಿ ಧರಿಸ್ಕೊಂಡು ಬರೋರು ಕೂಡ ಇದ್ದಾರೆ. ಆದರೆ ಒಂದು ಅರ್ಥೈಸ್ಕೊಳ್ಬೇಕಾಗಿದ್ದ ವಿಷಯ ಏನಿಲ್ಲ ಅಂದ್ರೆ, ನೀವು ಹಾಕಿಸ್ಕೊಳ್ತೀರಿ ಜಾಸ್ತಿ ನಿಜ, ಇಲ್ಲ ಅಂತಿಲ್ಲ, ಅದೇ ಬೇರೆಯವ್ರಿಗೆ ತೊಂದರೆ ಆಗ್ಬಾರ್ದು. ಯಾಕೆಂದ್ರೆ ಸಾಕಷ್ಟು ಜನ ಅಲ್ಲಿ ನಿಂತಿರ್ತಾರೆ, ಸಾಲ್ ಸಾಲಾಗಿ ಕಾದು ಕುಳಿತಿರ್ತಾರೆ, ಅವತ್ತಿನ ದಿವಸನೇ ಹಾಕಿಸ್ಕೊಬೇಕು ಅಂತ ಕಾಯ್ತಾ ಇರ್ತಾರೆ. ನಾವು ಅವರಿಗೆ ಪ್ರತಿಬಂಧಕರಾಗಿ ನಾವು ಅವರಿಗೆ ತೊಂದರೆ ಆಗುವಂತೆ ಮಾಡಿ ನಾವು ಹಾಕಿಸ್ಕೊಂಡ್ರೆ ಅದರ ಪುಣ್ಯ ನಮಗೆ ಸಿಗತ್ತಾ? ಖಂಡಿತ ಇಲ್ಲ. ಹಾಗಾಗಿ ಎರಡು ಐದು ಒಂದು ಹೀಗೆ ಈ ಕ್ರಮದಲ್ಲಿ ನಾವು ಧರಿಸ್ಬೇಕು. ಆದಷ್ಟು ಇಷ್ಟನ್ನ ಧರಿಸ್ಕೊಂಡು ನಾವು ವಾಪಸ್ಸಾಗಿ ಬಂದ್ರೆ ಸಾಕು. ಇನ್ನು ಹೀಗೆ ಈ ಚಿಕ್ಕ ಮಕ್ಕಳು ತಾವು ಒಂದು ಮುದ್ರೆಯನ್ನು ಧರಿಸೋದು, ಗೃಹಸ್ಥರಾದ ಪುರುಷರು ಮತ್ತೆ ಉಪನೀತರಾದವರು, ಉಪನಯನ ಆದವರೇನಿದ್ದಾರೆ ಅಂಥವರೆಲ್ಲ ಎರಡು ಮುದ್ರೆಯನ್ನ ಅಥವಾ ಐದು ಮುದ್ರೆಯನ್ನು ಧರಿಸೋದು, ಇನ್ನು ಸ್ತ್ರೀಯರು ಎರಡು ಮುದ್ರೆಯನ್ನು ಧರಿಸೋದು, ಈ ರೀತಿ ಈ ಕ್ರಮದಲ್ಲಿ ಧರಿಸುವಂಥದ್ದಿದೆ. ಹೀಗೆ ಕೇವಲ ನಾವು ವರ್ಷಕ್ಕೆ ಒಮ್ಮೆ ತಪ್ತ ಮುದ್ರೆಯನ್ನು ಧರಿಸ್ಬಿಟ್ರೆ ಸಾಕು, ನಾನು ವೈಷ್ಣವ ಆಗ್ಬಿಡ್ತೀನಿ ಅಂತ ಅನ್ಕೊಂಡ್ರೆ ಬಹಳ ತಪ್ಪಿದು. ಅದಕ್ಕಿಂತ ಮುಖ್ಯವಾಗಿ ಒಂದು ಕರ್ತವ್ಯ ಇದೆ. ಏನು ಅಂದ್ರೆ, ಪ್ರತಿ ದಿವಸ ಗೋಪಿಚಂದನದಿಂದ ನಾವು ಎಲ್ಲ ಕಡೆ ಊರ್ಧ್ವಪುಂಡಗಳನ್ನು ಧರಿಸಿ ಮುದ್ರೆಯನ್ನು ಧರಿಸ್ಬೇಕು. ಮನೆಗಳಲ್ಲಿ ಚಕ್ರಮುದ್ರೆ, ಶಂಖಮುದ್ರೆ, ಗದಾ, ಪದ್ಮ, ನಾರಾಯಣ ಈ ಎಲ್ಲ ಮುದ್ರೆಗಳನ್ನ ನಾವು ಅವಶ್ಯವಾಗಿ ಪ್ರತಿನಿತ್ಯ ಧರಿಸ್ಬೇಕು. ಅದು ಒಮ್ಮೆ ಹಾಕಿಸ್ಕೊಂಡೆ ನಾವು ವೈಷ್ಣವ ಆಗ್ಬಿಟ್ಟೆ ಅಂತಲ್ಲ, ಇದೆಲ್ಲ ಪ್ರತಿನಿತ್ಯ ಮಾಡ್ತಾ ಇದ್ರೆ ದೇವರಿಗೆ ಅರ್ಥ ಆಗತ್ತೆ, ಇವ್ನು ನನ್ನ ಭಕ್ತ ಅಂತ ಅರ್ಥ ಆಗತ್ತೆ, ಅವನಿಗೆ ಅನುಗ್ರಹವನ್ನು ಮಾಡ್ತಾರೆ. ಆದರೆ ಇದನ್ನ ಧರಿಸ್ಬೇಕಾದ್ರೆ ಕ್ರಮ ಇದೆ. ಇಂತಿಂಥ ಶ್ಲೋಕ ಹೇಳಬೇಕು, ಮುದ್ರೆಯನ್ನು ಧರಿಸ್ಬೇಕಾದ್ರೆ, ಗೋಪಿಚಂದ್ರವನ್ನು ಧರಿಸ್ಬೇಕಾದ್ರೆ ವಿಶಿಷ್ಟವಾದ ಕ್ರಮ ಇದೆ. ಆ ಎಲ್ಲ ಕ್ರಮಗಳು ನಮಗೆ ಗೊತ್ತಾಗೋದು ಹೇಗೆ ಅನ್ನೋದಕ್ಕೆ ಇದೇ ಆಧ್ಯಾತ್ಮ ಚಿಂತನದ ನಾಲ್ಕು ಎಪಿಸೋಡ್ಗಳು ಇದರ ಬಗ್ಗೆ ಪ್ರಸಾರವಾಗಿದೆ. ಅದರಲ್ಲಿ ಒಂದು ಗೋಪಿಚಂದನ ಧಾರಣೆಯ ಬಗ್ಗೆ ಸಂಪೂರ್ಣ ಮಾಹಿತಿ, ಮತ್ತೊಂದು ಗೋಪಿಚಂದನ ಧಾರಣೆ ಮಾಡಬೇಕಾದ್ರೆ ಚಿತ್ರದ ಮುಖಾಂತರ ಎಲ್ಲೆಲ್ಲಿ ಧರಿಸಬೇಕು ಅನ್ನೋದು, ಮತ್ತೊಂದು ಪಂಚಮುದ್ರೆಗಳನ್ನ ಧರಿಸುವಂಥ ಕ್ರಮ ಹೇಗೆ, ಮತ್ತೊಂದು ಯಾವ ಯಾವ ಬೆರಳಿನಿಂದ ಈ ಗೋಪಿಚಂದನವನ್ನು ಧರಿಸಬೇಕು ಅನ್ನೋ ಅಂಶ. ಹೀಗೆ ವಿಸ್ತಾರವಾಗಿ ಈ ನಾಲ್ಕು ಎಪಿಸೋಡ್ಗಳಲ್ಲಿ ನಿಮಗೆ ಎಲ್ಲ ವಿಷಯಗಳು ಕೂಡ ವಿಶೇಷವಾಗಿ ತಿಳಿಯುವಂಥ ಅವಕಾಶ ಇದೆ. ಅದೆಲ್ಲವನ್ನು ಉಪಯೋಗಿಸ್ಕೊಳ್ಳಿ, ವಿಶೇಷವಾಗಿ ಅದನ್ನೆಲ್ಲ ಕೇಳಿ ಪ್ರತಿನಿತ್ಯ ಆ ಗೋಪಿಚಂದನವನ್ನ ತಪ್ಪದೇ ಧರಿಸಿ, ಪಂಚಮುದ್ರೆಗಳನ್ನು ಕೂಡ ತಪ್ಪದೇ ಧರಿಸಿ. ಆದ್ರೆ ಧರಿಸ್ಬೇಕಾದ್ರೆ ನಾವು ಇವಾಗಲೂ ಧರಿಸ್ತಾ ಇರ್ತೀವಿ ನಿಜ, ಆದ್ರೆ ಈ ಸಂಚಿಕೆಗಳಲ್ಲಿ ಬಂದ ಎಲ್ಲ ವಿಷಯವನ್ನ ಗಮನಿಸಿ ಅರ್ಥಾನುಸಂಧಾನ ಮಾಡ್ತಾ ಆ ಕ್ರಮದಲ್ಲೇ ಧರಿಸಿದ್ರೆ ಖಂಡಿತ ಆ ಒಂದು ಕೆಲಸದಿಂದಲೇ ನಮಗೆ ಪೂರ್ಣ ಭಗವದ್ ಅನುಗ್ರಹ ಆಗತ್ತೆ. ಅಷ್ಟು ವಿಶೇಷವಾಗಿ ಈ ಎಲ್ಲ ಸಂಚಿಕೆಗಳನ್ನ ಗಮನಿಸಿ ನೀವು ಪರಿಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ, ಪ್ರತಿನಿತ್ಯ ವೈಷ್ಣವತ್ವಕ್ಕೆ ದ್ಯೋತಕವಾದ ಈ ಪಂಚಮುದ್ರೆಗಳನ್ನ ಗೋಪಿಚಂದ್ರವನ್ನ ಧರಿಸಿ, ಹಾಗೆ ತಪ್ಪದೆ ಈ ತಪ್ತ ಮುದ್ರೆಯನ್ನ ಯತಿಶ್ರೇಷ್ಠರ ಮುಖಾಂತರ ಧರಿಸಿ ಮೊದಲು ಬಾಹ್ಯ ದೀಕ್ಷೆಯನ್ನ ಹೊತ್ತುಕೊಂಡು ಜೀವನದಲ್ಲಿ ಸಾಗೋಣ ಅಂತ ತಿಳಿಸ್ತಾ ಈ ತಪ್ತ ಮುದ್ರಾ ಧಾರಣೆಯ ಈ ವಿಶೇಷ ಸಂಚಿಕೆಯನ್ನ ಕೇಳಿದ ನಿಮ್ಮೆಲ್ಲರಿಗೂ ಕೂಡ ಆ ಭಗವಂತ ಸ್ಥಿರವಾದ ವೈಷ್ಣವತ್ವವನ್ನು ಕೊಟ್ಟು ಅನೇಕ ಜನ್ಮಗಳಲ್ಲಿ ಎಷ್ಟೆಷ್ಟು ಜನ್ಮ ಬಂತೋ ವೈಷ್ಣವನಾಗಿಯೇ ಹುಟ್ಟಿಸಿ ಭಗವಂತ ನಮ್ಮೆಲ್ಲರಿಗೂ ಅನುಗ್ರಹವನ್ನ ಮಾಡಿ ಎಲ್ಲರಿಗೂ ಮೋಕ್ಷವನ್ನ ನೀಡ್ಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಈ ಸಂಚಿಕೆಯನ್ನ ವೀಕ್ಷಿಸಿದ ಎಲ್ಲ ಆಧ್ಯಾತ್ಮ ಚಿಂತನದ ವೀಕ್ಷಕರಿಗೆ ಹರಿವಾಯು ಗುರುಗಳ ಅನುಗ್ರಹ ವಿಶೇಷವಾಗಿ ದೊರಕಲಿ ಅಂತ ಹೇಳ್ತಾ ಈ ಸಂಚಿಕೆಯನ್ನ ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.